ನೋಡಿ, ಪುಣ್ಯವನ್ನು ಗಳಿಸಲಿಕ್ಕೆ ನೀವು ದೊಡ್ಡ ದೊಡ್ಡ ದೇವಸ್ಥಾನವನ್ನೇ ಕಟ್ಟಬೇಕು ಅಂತ ಏನಿಲ್ಲ. ಪುಣ್ಯವನ್ನು ಗಳಿಸಲಿಕ್ಕೆ ನೀವು ಸಾವಿರಾರು ಜನಕ್ಕೆ ಊಟನೇ ಹಾಕಿಸಬೇಕು ಅಂತ ಏನಿಲ್ಲ. ಪುಣ್ಯವನ್ನು ಗಳಿಸಲಿಕ್ಕೆ ನಿಮ್ಮಿಂದ ಆಗಬಹುದಾದ ಚಿಕ್ಕ ಪುಟ್ಟ ಲೋಕೋಪಕಾರಿ ಕೆಲಸಗಳನ್ನು ಮಾಡಿದ್ರೂ ಕೂಡ ನಿಮಗೆ ಬಹಳ ದೊಡ್ಡ ಪುಣ್ಯ ಬರುತ್ತೆ. ಎಷ್ಟೋ ಸಾರಿ ದೊಡ್ಡ ದೊಡ್ಡ ಮಟ್ಟದ ಹಣವನ್ನು ಇನ್ವೆಸ್ಟ್ ಮಾಡಿ ದೊಡ್ಡ ಮಟ್ಟದಲ್ಲಿ ಊಟ ಹಾಕಿಸಿದ ಆ ಓನರ್ಗೂ ಸಿಗದ ಪುಣ್ಯ ಅಲ್ಲಿ ಅಡುಗೆ ಬಡಿಸಿದವನಿಗೆ ಪುಣ್ಯ ಸಿಕ್ಕಿರುತ್ತೆ. ಯಾಕಂದರೆ ಪುಣ್ಯವನ್ನು ಗಳಿಸಬೇಕು ಅಂದರೆ, ಅಯ್ಯೋ ಸ್ವಾಮಿ ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ, ನಮಗೆ ಅನ್ನ ಇಲ್ಲ, ಇನ್ನು ಜನಕ್ಕೆನ್ನಲ್ಲ ಅನ್ನ ಹಾಕೋದೆಲ್ಲ ಬಂತು, ನಮಗೆ ಮನೆ ಇಲ್ಲ, ದೇವಸ್ಥಾನ ಕಟ್ಟಿಸೋದೆಲ್ಲ ಬಂತು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮನುಷ್ಯನೇ ಪುಣ್ಯವನ್ನು ಗಳಿಸಲಿಕ್ಕೆ ನೀನು ತುಂಬ ದೊಡ್ಡದೇನೋ ಮಾಡಬೇಕು ಅಂತ ಏನಿಲ್ಲ, ನಿನ್ನ ಕೈಲಾದ ಸೇವೆಯನ್ನು ನೀನು ಮಾಡಬೇಕು ಅಲ್ವಾ? ಅಂದರೆ ರಸ್ತೆಯಲ್ಲಿ ಬಿದ್ದಿದ್ದ ಒಂದು ದೊಡ್ಡ ಕಲ್ಲು ಅಥವಾ ಒಂದು ಮುಳ್ಳನ್ನು ತೆಗೆದು ಸೈಡ್ಗೆ ಹಾಕಿದ್ರೆ ಒಂದು ನೂರಾರು ಜನರಿಗೆ ಆಗೋ ತೊಂದರೆಯನ್ನು ತಪ್ಪಿಸಿದ ಪುಣ್ಯ ಬಂತಲ್ಲ ನಿನಗೆ. ನಾವು ಭಾಳ ದೊಡ್ಡ ದೊಡ್ಡ ವಿಚಾರವನ್ನು ಮಾಡಿದ್ರೆ ಮಾತ್ರ ಪುಣ್ಯ ಸಿಗುತ್ತೆ. ಅಯ್ಯೋ ನಮ್ಮಿಂದ ಇನ್ನೇನು ಸಾಧ್ಯ ದಾನ ಧರ್ಮ ಮಾಡಲಿಕ್ಕೆ, ನಮಗೆ ಗತಿ ಇಲ್ಲ, ನಾವು ಜನರಿಗೆ ಇನ್ನೇನು ಮಾಡೋದು. ನಿಮ್ಮ ಜೀವನ ಮುಗಿಯುವ ವೇಳೆಗೆ ನಿಮ್ಮಿಂದ ಆಗಬಹುದಾದ ಲೋಕೋಪಕಾರಿ ಕೆಲಸಗಳನ್ನು ಗುರುತಿಸ್ಕೊಳ್ಳಿ, ಅದನ್ನು ಮಾಡಿ. ಒಬ್ಬ ಚಿಂದಿ ಹಾಯುವವನು ಕೂಡ ಆ ಚೀಲ ಹಿಂದ್ಗಡೆ ಇಟ್ಕೊಂಡು ಎಲ್ಲಾದರೂ ಪ್ಲಾಸ್ಟಿಕ್ ಬಾಟ್ಲುಗಳು ಸಿಗ್ತಾವ ಅಂತ ಹೋಗ್ತಾ ಇರ್ತಾನಲ್ವ, ಹಾಗೆ ಹೋಗಬೇಕಾದ್ರೆ ಅಲ್ಲಿ ಗ್ಲಾಸ್ಗಳು ಚೂರು ಚೂರಾಗಿ ರಸ್ತೆಯಲ್ಲಿ ಬಿದ್ದಿದ್ದಾಗ, ಅಯ್ಯೋ ಇದು ಯಾವುದಾದ್ರೂ ಗಾಡಿಗೆ ಚಕ್ರಕ್ಕೆ ಇಟ್ಕೊಳ್ಬೋದು, ಅಥವಾ ಯಾರಾದರೂ ಮನುಷ್ಯರಿಗೆ ಇಟ್ಟುಕೊಳ್ಬೋದು, ಅಥವಾ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಬಹುದು ಅಂದುಕೊಂಡು ಆ ಗ್ಲಾಸ್ ಪೀಸ್ಗಳನ್ನು ತೆಗೆದು ಸೈಡ್ಗೆ ಹಾಕಿ ಹೋದರೆ ಆ ಚಿಂದಿ ಆಯುವವನಿಗೂ ಪುಣ್ಯ ಬಂತು. ಅದಕ್ಕೆ ನಮ್ಮ ಆಚಾರ್ಯರು ಹಿರಿಯರು ಒಂದು ಕತೆ ಹೇಳ್ತಿದ್ರು. ಏನಂದರೆ, ಭಾಳ ಯಾರೋ ಒಬ್ಬ ರಾಜ ಒಂದು ರಾಜಸೂಯ ಯಾಗ ಮಾಡಿದ್ನಂತೆ, ಅಶ್ವಮೇಧ ಯಾಗ ಅಂದುಕೊಳ್ಳಿ. ದೊಡ್ಡ ಮಟ್ಟದಲ್ಲಿ ಎಲ್ಲ ರಾಜರನ್ನು ಸೋಲಿಸಿ ಎಲ್ಲರಿಂದ ಕಪ್ಪ ಕಾಣಿಕೆಯನ್ನು ಪಡೆದು, ಅಂದರೆ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದವನಿಗೆ ಇಂದ್ರ ಪದವಿ ಅನ್ನೋದು ನಮ್ಮ ನಂಬಿಕೆ, ನಮ್ಮ ಪುರಾಣಗಳಲ್ಲಿ ಬರುತ್ತೆ. ನೂರು ಅಶ್ವಮೇಧ ಯಾಗಗಳನ್ನು, ಅಶ್ವಮೇಧ ಯಾಗ ಮಾಡೋದು ಹೆಂಗೆ? ಎಲ್ಲ ರಾಜರನ್ನು ಸೋಲಿಸಿ ಅವರನ್ನು ಶರಣಾಗತಿ ಮಾಡಿಕೊಂಡು ಅವರಿಂದ ಕಪ್ಪಕಾಣಿಕೆಯನ್ನು ಪಡ್ಕೊಂಡು ಯಾಗ ಮಾಡಬೇಕು, ಅದು ಅಶ್ವಮೇಧ ಯಾಗ. ಅಂದರೆ ಒಂದು ಕುದುರೆಯನ್ನು ಬಿಡೋದು, ಆ ಕುದುರೆಯನ್ನು ಹೆದರುಕೊಂಡು ಯಾರೂ ಹಿಡಿಯೋದಿಲ್ಲ. ಯಾಕಂದರೆ ಈ ರಾಜ ಅಷ್ಟು ಬಲಿಷ್ಠವಾಗಿರಬೇಕು. ಅವನು ಬಿಟ್ಟಿರುವ ಕುದುರೆಯನ್ನು ಯಾರು ಕಟ್ಟಿ ಹಾಕ್ತಾರೋ ಅವ್ರ ಮೇಲೆ ಯುದ್ಧ ಮಾಡ್ತಾನೆ, ಅವರನ್ನು ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಯನ್ನು ಪಡೀತಾನೆ. ಹೀಗೆ ಎಲ್ಲ ರಾಜರನ್ನು ಸೋಲಿಸಿ ಅಶ್ವಮೇಧ ಯಾಗವನ್ನು ಮಾಡುವುದು ಒಂದು ರೂಢಿ. ಹೀಗೆ ಯಾರೋ ಒಬ್ಬ ರಾಜ ಅಶ್ವಮೇಧ ಯಾಗವನ್ನು ಮಾಡಿದ್ನಂತೆ.
ಎಲ್ಲ ಮುಗೀತು. ಒಂದು ದಿವಸ ಅವನಿಗೂ ವಯಸ್ಸಾಯಿತು, ಅವನು ಸತ್ತ. ಆದರೆ ಅವನಿಗೆ ಕಡಿಮೆ ಪುಣ್ಯ ಸಿಕ್ಕಿತ್ತಂತೆ. ಆದರೆ ಅವನ ಸೇ ಸೇನಾಧಿಪತಿ ಇದ್ನಲ್ಲ, ಅವನಿಗೆ ಜಾಸ್ತಿ ಪುಣ್ಯ ಸಿಕ್ಕಿತ್ತಂತೆ. ಅವನಿಗೆ ಗೊಂದಲ ಆಗಿ ಕೇಳ್ದ, ಅಯ್ಯ ನಾನು ಮಾಡಿದ್ದು ರಾ ಅಶ್ವಮೇಧ ಯಾಗ, ಆದರೆ ಸೇನಾಧಿಪತಿಗೆ ಅದು ಯಾಕೆ ಅಷ್ಟು ಪುಣ್ಯ ಸಿಕ್ತು ಅಂತ. ಆಗ ಆ ದೇವತೆಗಳು ಹೇಳೋದ್ರಂತೆ, ನೋಡಪ್ಪ, ನೀನು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು ನೀನೇ, ಅಲ್ಲಿ ಕೂತು ಯಜ್ಞಯಾಗಾದಿಗಳಲ್ಲಿ ಭಾಗವಹಿಸಿದ್ದು ನೀನೇ. ಆದರೆ ನೀನು ಯಜ್ಞಯಾಗಾದಿಯನ್ನು ಮಾಡೋ ಸಮಯದಲ್ಲಿ ಅಲ್ಲಿ ಹೊರಗಿನ ಯಾವುದೋ ಒಬ್ಬ ರಾಜ ನಿಮ್ಮ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬರ್ತಿದ್ದ. ಆ ಆಕ್ರಮಣ ಮಾಡಲಿಕ್ಕೆ ಬರಬೇಕಾದ್ರೆ ನಿಮ್ಮ ಯಾಗಕ್ಕೆ ಯಜ್ಞಕ್ಕೆ ತೊಂದರೆಯಾಗದಂತೆ ಹೊರಗಡೆ ಅವರನ್ನು ಎದುರಿಸಿ ಅವರನ್ನು ಸೋಲಿಸಿ ಕಳಿಸಿದ್ದು ನಿನ್ನ ಸೇನಾಧಿಪತಿ. ಹಾಗಾಗಿ ಅವನಿಗೆ ನಿನಗಿಂತ ಹೆಚ್ಚು ಪುಣ್ಯ ಸಿಕ್ಕಿದೆ ಅಂತ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾನು ದುಡ್ಡು ಹಾಕಿದ್ದೀನಪ್ಪ, ನಾನು ಇಷ್ಟು ದೊಡ್ಡ ಪೆಂಡಾಲ್ ಹಾಕಿಸಿ, ಶಾಮಿಯಾನ ಹಾಕಿಸಿ, ಇಷ್ಟು ಚೇರ್ ತರಿಸಿ ಸಾವಿರಾರು ಜನಕ್ಕೆ ನಾನು ಊಟ ಹಾಕಿಸಿದೆ ಅನ್ನುವ ಭಾವನೆ ಬಂದರೆ ನಿನಗೆ ಸ್ವಲ್ಪ ಕೂಡ ಪುಣ್ಯ ಸಿಗಬಹುದು ಅಷ್ಟೇ. ಆದರೆ ಅಯ್ಯೋ ಎಂಥ ಪುಣ್ಯ ಕಾರ್ಯ ಮಾಡ್ತಿದ್ದಾರೆ ಯಾರೋ ಮಹಾತ್ಮರು, ಅದರಲ್ಲಿ ನಾವು ಎಲೆ ಎತ್ತೋಣ, ನೀರು ಕೊಡೋಣ, ಬಾಳೆ ಎಲೆ ಕೊಡೋಣ, ಊಟ ಬಡಿಸೋಣ, ಎಲೆ ಎತ್ತೋಣ ಅಂತ ಬಂದಲ್ಲ, ಅವನಿಗೆ ಅತಿ ದೊಡ್ಡ ಪುಣ್ಯ ಸಿಗ್ಬೋದು. ಯಾಕಂದ್ರೆ ಅವನಲ್ಲಿ ಅಹಂಭಾವನೆ ಇಲ್ಲ. ಅಯ್ಯೋ ಯಾರೋ ಪುಣ್ಯಾತ್ಮರು ಇಷ್ಟೆಲ್ಲ ಮಾಡಿದ್ದಾರೆ, ನಮ್ಮ ಕೈಲಾದ ಮಾಡೋಣಪ್ಪ ಅಂತ ಬಂದು ಎಲೆ ಎತ್ತುತ್ತಾನಲ್ಲ, ಅವನಿಗೆ ದೊಡ್ಡ ಪುಣ್ಯ ಸಿಗುತ್ತೆ ಅಂತ. ಹಾಗಂತ ನೀವು ದುಡ್ಡು ಹಾಕಿ ದೇವ್ರ ಕಾರ್ಯ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ. ಆದರೆ ಪುಣ್ಯದ ಲೆಕ್ಕಾಚಾರ, ನೀವೆಷ್ಟು ದುಡ್ಡು ಹಾಕಿದ್ರಿ, ಒಬ್ಬರೇ ದುಡ್ಡು ಹಾಕಿದ್ರಿ, ಹ್ಞೂ ಅದು ಹಂಗಲ್ಲ. ಪುಣ್ಯ ನಿರ್ಧಾರವಾಗುವುದು ನಿಮ್ಮ ಅಂತರಂಗದಲ್ಲಿರುವ ಭಾವನೆ. ಅಯ್ಯೋ ಇದು ಸೇವೆಗೆ ನನಗೆ ಸಿಕ್ಕ ಅವಕಾಶನಪ್ಪ, ಅಥವಾ ನಾಲ್ಕು ಜನಕ್ಕೆ ಊಟ ಹಾಕಲಿಕ್ಕೆ ನನಗೆ ಸಿಕ್ಕ ಭಾಗ್ಯನಪ್ಪ ಅಂದುಕೊಂಡ್ರೆ ಅದು ಪುಣ್ಯ. ಏ ನಾನು ಕಳೆದ ವರ್ಷ ಎಷ್ಟು ಜನಕ್ಕೆ ಊಟ ಹಾಕಿಸ್ದೆ ಗೊತ್ತೇನ್ರಿ, ನಂತರ ಯಾವನೂ ಹಾಕ್ಸೋಕ್ಕಾಗಲ್ಲ ಬಿಡ್ರಿ, ಅವನು ಮೂರು ಜನ್ಮ ಎತ್ತು ಬಂದರು ನಂತರ ಊಟ ಹಾಕ್ಸೋಕ್ಕಾಗಲ್ಲ ಬಿಡ್ರಿ, ನನ್ನ ಮಗಳ ಮದುವೆ ಹೆಂಗೆ ಮಾಡಿದ್ದೆ ಗೊತ್ತೇನ್ರಿ, ಯಾರ್ಯಾರನ್ನು ಕರೆಸಿದೆ ಗೊತ್ತೇನ್ರಿ ಅಂದರೆ ಮುಗೀತು ಅಲ್ಲಿಗೆ. ಅಯ್ಯೋ ಏನಪ್ಪ ದೇವರು ದ ಏನೋ ಒಂದು ದಾರಿ ತೋರಿಸ್ದ ಕಣಪ್ಪ, ಅಷ್ಟೋ ಇಷ್ಟೋ ನನ್ನ ಕೈಲಾದಷ್ಟು ಸೇವೆ ಎಲ್ಲ ಭಗವಂತ ಕೊಟ್ಟಿದ್ದಪ್ಪ, ನಂದೇನೂ ಇಲ್ಲ, ಮಗಳನ್ನೊಂದು ಒಳ್ಳೆ ಮನೆಗೆ ಸೇರಿಸಿದ್ದೀನಿ, ನಾಲ್ಕು ಜನಕ್ಕೆ ಕರೆದು ಊಟ ಹಾಕೋ ಶಕ್ತಿ ಭಗವಂತ ಕೊಟ್ಟಪ್ಪ, ನಂದೇನೂ ಇಲ್ಲಪ್ಪ ಅಂದುಕೊಂಡ್ರೆ ಅಲ್ಲಿಗೆ ನಿನ್ನ ಅಂತರಂಗ ಶುದ್ಧಿ ಆಯಿತು, ನಿನಗೆ ಯಾವ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಪುಣ್ಯ ಬರ್ಬೋದು, ಪಾಪವಂತೂ ಇರಲಿಕ್ಕಿಲ್ಲ ಅಂತ. ಅದಕ್ಕೆ ಯಾವುದಾದ್ರೂ ದೇವಸ್ಥಾನ ಕಟ್ಟಿಸೋ ಸಮಯದಲ್ಲಿ ಒಬ್ಬನೇ ದುಡ್ಡು ಹಾಕ್ಲಿಕ್ಕೆ ಹೋಗಬೇಡಿ. ಅದಕ್ಕೆ ನೋಡ್ರಿ, ನಮ್ಮಲ್ಲಿ ಇಂಥ ದೇವಸ್ಥಾನ ಕಟ್ಟಿಸಬೇಕು ಅಂದ್ಕೊಂಡಿದ್ದೀವಿ, ಆಶ್ರಮದಲ್ಲಿ ಇಂಥದ್ದೇನು ಮಾಡಬೇಕು ಅಂದ್ಕೊಂಡಿದ್ದೀವಿ, ದಯವಿಟ್ಟು ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಎಲ್ಲರನ್ನು ಕೇಳಿಕೊಂಡಾಗ ಎಲ್ಲ ಶ್ರೀಮಂತರೇ ಅಲ್ಲಿದ್ದವರು. ಯಾರೋ ಒಬ್ಬ ಇದ್ದ, ಏ ನಾನೆಲ್ಲ ಹಾಕ್ತೀನಿ, ನಾನು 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 ಎಲ್ಲ ನೋಡ್ಕೊಳ್ತೀನಿ ಇಂದ. ಆ ಪಕ್ಕದವನು ಇನ್ನೊಬ್ಬ ಇದ್ದ, ಏ ಇಲ್ಲ ನೀವು ಬೇಡ ರೀ ನಾನು ಹಾಕ್ತೀನಿ ಇಂದ.
ಎಲ್ಲ ಶ್ರೀಮಂತರೇ, ನಾನು ಫುಲ್ ಹಾಕ್ತೀನಿ, ನಾನು ಎಲ್ಲ ಹಣವನ್ನು ನಾನು ಕೊಡ್ತೀನಿ ಅಂತ ಅವನು, ಇನ್ನೊಬ್ಬ ಇಲ್ಲ ನಾನು ಕೊಡ್ತೀನಿ ಅಂತ ಅವನು. ಆಗ ಗುರುಗಳು ಹೇಳಿದ್ರು, ನೋಡ್ರಪ್ಪ ಯಾರೂ ನೀವು ಜಾಸ್ತಿ ಕೊಡಬೇಡಿ, ಇಷ್ಟಿಷ್ಟು ಅಂತ ನಾನು ನಿಗದಿ ಮಾಡ್ತೀವಿ, ಅಷ್ಟನ್ನು ಮಾತ್ರ ನೀವೆಲ್ಲ ಕೊಡಿ ಅಂತ. ಅಂದರೆ ಇಂಥ ಪುಣ್ಯ ಕಾರ್ಯಗಳಿಗೆ ಒಬ್ಬನೇ ಎಲ್ಲವನ್ನು ಹಾಕಬಾರ್ದು, ಯಾಕಂದರೆ ಇಂಥ ಪುಣ್ಯ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶವನ್ನು ಎಲ್ರಿಗೂ ಕೊಡಬೇಕು. ಹಾಗಾಗಿ ಎಲ್ಲರೂ ಇಷ್ಟಿಷ್ಟು ಹಾಕಿ ಅಂತ ನಿರ್ಧಾರ ಮಾಡ್ತಾರೆ. ನೋಡಿ, ಹಳ್ಳಿ ಕಡೆ ದೇವಸ್ಥಾನಗಳು ಕಟ್ಟಬೇಕಾದ್ರೆ ಊರಿಗೆ ಇಷ್ಟಿಷ್ಟು ಅಂತ ಹಾಕ್ತೀವಪ್ಪ. ಆ ಊರಲ್ಲಿ ಬಡವನು ಇರ್ಬೋದು, ಶ್ರೀಮಂತನೂ ಇರ್ಬೋದು, ಎಂತೆಂಥವನು ಇರ್ಬೋದು ಪಾಪ. ಆದರೆ ಶ್ರೀಮಂತ ಇರೋನೇನೋ ಎಲ್ಲ ಕೊಟ್ಟುಬಿಡ್ತೀನಿ ಅನ್ಬೋದು, ಆದರೆ ಬಡವನಿಗೆ ಆ ಪುಣ್ಯ ಬರಬೇಕಲ್ಲ. ಹಾಗಾಗಿ ಒಂದಿಷ್ಟು ಅಂತ ನಿಗದಿ ಮಾಡಿಬಿಟ್ಟು, ನೋಡಪ್ಪ ಎಲ್ಲರೂ ಇಷ್ಟಿಷ್ಟು ಕೊಟ್ರಪ್ಪ, ನೀನು ಶ್ರೀಮನ್ನೋ ಬಡವನೋ ಎಲ್ಲರೂ ಇಷ್ಟಿಷ್ಟು ಕೊಟ್ರಪ್ಪ, ಯಾಕಂದರೆ ಪುಣ್ಯ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಎಲ್ರಿಗೂ ಸಿಗಬೇಕು ಅಂತ. ಹಾಗಾಗಿ ಇಲ್ಲಿ ನಿಮ್ಮ ಕೈಲಾದಷ್ಟು ಉಪಕಾರವನ್ನು ಮಾಡಬೇಕು, ಆ ಮೂಲಕ ಪುಣ್ಯವನ್ನು ಗಳಿಸ್ಕೊಳ್ಬೇಕು. ಏ ಇಲ್ಲ, ನಾನು ಮುಂದಿನ ಐದು ವರ್ಷದಲ್ಲಿ ಚೆನ್ನಾಗಿ ದುಡಿದು ಮನೆ ಕಟ್ಟಿ ದೊಡ್ಡ ಹಣವನ್ನು ಸಂಪಾದನೆ ಮಾಡಿ ಎಲ್ರಿಗೂ ಊಟ ಹಾಕಿಸ್ತೀನಿ, ಅಲ್ಲಿವರೆಗೂ ನಾನು ಯಾವ ಪುಣ್ಯವನ್ನು ಮಾಡ್ಕೊಳ್ಳೋದಿಲ್ಲ. ಹಂಗಿಲ್ಲ, ಐದು ವರ್ಷ ತನಕ ಬದುಕಿರ್ತೀಯೋ ಇಲ್ವೋ ಯಾರಿಗೆ ಗೊತ್ತು. ಹಾಗಾಗಿ ನಿನ್ನ ಕೈಲಾದಷ್ಟು ಉಪಕಾರವನ್ನು ಮಾಡು. ಏನೋ ಒಂದು ನಿನ್ನ ಕೈಲಾದಷ್ಟು. ನಿನಗೆ ಸಂಗೀತ ಜ್ಞಾನ ಗೊತ್ತಿದ್ದರೆ ಊರಲ್ಲಿರೋ ಮಕ್ಕಳನ್ನು ವಾರದ ಕೊನೆಯಲ್ಲಿ ಕರೆದು ಆಸಕ್ತಿ ಇರೋರಿಗೆ ಸಂಗೀತ ಪಾಠವನ್ನು ಹೇಳಿಕೊಡಪ್ಪ, ಅದೂ ಒಂದು ಲೋಕಸೇವೆ. ನಿಮಗೆ ಮಹಾಭಾರತ, ರಾಮಾಯಣ, ಪುರಾಣಗಳ ಬಗ್ಗೆ ಸ್ವಲ್ಪ ಜ್ಞಾನವಿದ್ದು ಆ ತತ್ವಜ್ಞಾನದ ತಿಳುವಳಿಕೆ ಇದ್ದರೆ ಊರಿನ ಜನರನ್ನು ಒಂದು ಕಡೆ ಕೂರಿಸಿ ವಾರದ ಕೊನೆಯಲ್ಲೋ ತಿಂಗಳ ಕೊನೆಯಲ್ಲೋ ಒಂದು ಪ್ರವಚನವನ್ನು ಮಾಡಪ್ಪ, ಅದು ನಿನ್ನ ಕೈಲಾದ ಪುಣ್ಯ. ಹಾಗೆಯೇ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಹೋಗಬೇಕು. ಪುಣ್ಯವನ್ನು ಗಳಿಸಿಕೊಳ್ಳುವ ರೀತಿ ಹೀಗೆ ಚಿಕ್ಕ ಚಿಕ್ಕದಾಗಿ ಉಪಕಾರ ಮಾಡ್ತಾ ಹೋಗಬೇಕು. ಅಯ್ಯೋ ನಮ್ಮ ಹತ್ರ ಕೋಟಿ ಹಣ ಇಲ್ಲ ಸಾರ್, ನಮ್ಮ ಹತ್ರ ಲಕ್ಷ ಇಲ್ಲ ಸಾರ್, ನಮಗೆ ಇಂಥ ದೊಡ್ಡ ದೊಡ್ಡ ಮೊತ್ತದ ಹಣ ನಮ್ಮ ಹತ್ರ ಇಲ್ಲ ಸಾರ್, ಹಾಗಾಗಿ ನಮ್ಮಿಂದ ಏನೂ ಮಾಡಲಿಕ್ಕೆ ಆಗಲ್ಲ. ಹೇಳ್ತೀನಲ್ಲ, ಅನ್ನದಾನ ಮಾಡುವ ಜಾಗವನ್ನು ತೋರಿಸಿದ್ರೂ ಕೂಡ ಅದು ಪುಣ್ಯವೇ. ಅನ್ನದಾನ ಮಾಡ್ತಿರೋ ನೀನಲ್ಲ, ಆದರೆ ಯಾರೋ ಒಬ್ಬ ಭಿಕ್ಷುಕ, ಏನೆಯ ಹೊಟ್ಟೆ ಹಸಿತೈತಾ, ಅನ್ನ ಬೇಕಾ, ಒಂದು ಕೆಲಸ ಮಾಡು, ಹಿಂಗೇ ಸ್ಟ್ರೈಟ್ ಹೋಗು, ಅಲ್ಲಿ ಬಲಗಡೆಗೆ ತಿರುಕೋ, ಅಲ್ಲೊಂದು ಗಣಪತಿ ದೇವಸ್ಥಾನ ಇದೆ, ಆ ಗಣಪತಿ ದೇವಸ್ಥಾನದ ಹಿಂಭಾಗದಲ್ಲಿ ಯಾರೋ ಪಾಪ ನಾಮಕರಣ ಮಾಡ್ತಿದ್ದಾರೆ, ಅಲ್ಲಿ ಹೋಗಪ್ಪ ಊಟ ಕೊಡ್ತಾರೆ. ಊಟ ಹಾಕದವನು ನೀನಲ್ಲ, ಆದರೆ ಊಟಕ್ಕೆ ದಾರಿ ತೋರಿಸಿದವನು ನೀನು, ಅದೂ ಪುಣ್ಯವೇ ಹೌದು. ಹಾಗಾಗಿ ಊಟ ಹಾಕುವ ಶಕ್ತಿ ಇಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಬೇಡ, ನಿನ್ನ ಕೈಲಾದ ಸೇವೆಯನ್ನು ಮಾಡು. ದಾರಿಯಲ್ಲಿ ಬಿದ್ದಿರೋ ಮುಳ್ಳೆತ್ತಿಕ್ಕಿದ್ರೆ ಮುಳ್ಳನ್ನು ತೆಗೆದು ಸೈಡ್ಗೆ ಹಾಕಿದ್ರು ಅದನ್ನು ಅದನ್ನು ತುಳಿದು ಯಾರಿಗೂ ನೋವಾಗ್ತಿತ್ತು, ಅದರಿಂದ ಕಾಪಾಡಿದ ಪುಣ್ಯ ಅಲ್ವಾ? ಹಾಗಾಗಿ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸುವ ಬುದ್ಧಿ ಮನುಷ್ಯನಿಗೆ ಇರಬೇಕು. ಒಳ್ಳೆಯದಾಗಲಿ.